ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ನಿನ್ನೆ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಿನ್ನೆ ಕೆಲವು ವಿಷಯಗಳೆಲ್ಲ ನಡೆದಿದೆ, ಸೊ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಆ್ಯಂಡ್ ಸೊ ನಿನ್ನೆ ಒಂದು ಎಪಿಸೋಡಲ್ಲಿ ಕೆಲವೊಂದು ಸೆನ್ಸಿಟಿವ್ ಆಗಿರುವಂಥ ವಿಷಯಗಳ ಬಗ್ಗೆ ಕೂಡ ಚರ್ಚೆ ನಡೆದಿದೆ. ಸೊ ಅದ್ರ ಬಗ್ಗೆ ನನ್ನ ಅನಿಸಿಕೆ ಆ್ಯಂಡ್ ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸುವಂತ್ರಿ. ಆ್ಯಂಡ್ ನಿನ್ನೆ ಎಲಿಮಿನೇಟ್ ಆಗಿರುವಂಥದ್ದು ಆಲ್ರೆಡಿ ಗೊತ್ತಿದೆ ನಿಮಗೆ, ಕರಿಬಸಪ್ಪ ಆ್ಯಂಡ್ ಅಮಿತ್. ಸೊ ನನಗೆ ಅಮಿತ್ ಅವ್ರ ಬಗ್ಗೆ ಸಿಕ್ಕಾಪಟ್ಟೆ ಬೇಜಾರು ಅನಿಸ್ತಾ ಇದೆ, because last contestant ಆಗಿ ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾರೆ ಆ್ಯಂಡ್ ತುಂಬ ಮಾತುಗಳು ಆಡಿರ್ತಾರೆ. ಸೊ ಅದನ್ನೆಲ್ಲ ಅಟ್ಲೀಸ್ಟ್ ಪ್ರೂವ್ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಇನ್ನೊಂದು ಸ್ವಲ್ಪ ಟೈಮ್ ಬೇಕಿತ್ತು ಅಂತ ನನಗನ್ಸುತ್ತೆ. Because ಶುಕ್ರವಾರ ನಾಮಿನೇಷನ್ ನಡೆಯುತ್ತೆ. ಸೊ ಅದಾದಮೇಲೆ ವೋಟಿಂಗ್ಸ್ ಓಪನ್ ಮಾಡುವಂಥದ್ದು ಕೇವಲ 2 ದಿನ ಅಂತ ಅನಿಸುತ್ತೆ. ಮೇ ಬಿ ಸಂಡೇ 11 o'clockಗೆ ಮುಗಿದಿದೆ. ಸೊ ಅದೆಲ್ಲೋ ತುಂಬ ಶಾರ್ಟ್ ಪೀರಿಯಡ್ ಆಯಿತು. ಅಟ್ಲೀಸ್ಟ್ ನಾಮಿನೇಷನ್ ಆಗಿದ್ದಾರೆ ಅಂತಂದಾಗ ಅಲ್ಲಿ ನಾಮಿನೇಷನ್ ಆದಂಥ ಸ್ಪರ್ಧಿಗಳಿಗೆ ಒಂಚೂರು ವೋಟಿಂಗ್ ಗಳಿಸಬೇಕು ಅಂತಂದರೆ ಅಟ್ಲೀಸ್ಟ್ ಅವ್ರು ಆಟ ಆಡ್ಲಿಕ್ಕೆ ಒಂಚೂರು ಅದು ಸಮಯ ಬೇಕಿತ್ತು ಅಂತ ನನಗನ್ಸುತ್ತೆ. ನಿಜವಾಗ್ಲೂ ಬ್ಯಾಡ್ ಲಕ್ ಅಂತ ಹೇಳ್ತೀನಿ. ಸೊ ಅಲ್ಲಿ ನಮ್ಮ ಅಮಿತ್ ಅವ್ರ ಕಡೆಯಿಂದ. ಸೊ ಅದ್ರ ಬಗ್ಗೆ ಮಾತಾಡೋಣ. ಆ್ಯಂಡ್ ಇನ್ನೊಂದು ಎಪಿಸೋಡ್ ಶುರುವಾಗಿರುವಂಥದ್ದು. ಸೊ ಸುದೀಪ್ ಸರ್ ಎಂಟ್ರಿ ಆಗ್ತಾರೆ. ಎಂಟ್ರಿ ಆದಮೇಲೆ ಸೊ ಬಿಗ್ ಬಾಸ್ ಎಪಿಸೋಡ್ಗಿಂತ ಮುಂಚೆ ಏನಾಯಿತು ಅಂತ ಒಂದು ಚಿಕ್ಕದಾಗಿ ಒಂದು ವಿಟಿ ಹಾಕ್ತಾರೆ. ಸೊ ಅದರಲ್ಲಿ ಸ್ಪಂದನ ಆ್ಯಂಡ್ ರಾಶಿಕಾ ಅವರು ಡಿಸ್ಕಷನ್ ಮಾಡ್ತಿರ್ತಾರೆ. ಮೇ ಬಿ ಬಿಗ್ ಬಾಸ್ ಮನೆ ಒಳಗಡೆ ಈ ಜಂಟಿಗಳ ಒಂದು ಇದರಲ್ಲಿ ಹೆಂಗೆ ಆಡಬೇಕು ಅನ್ನುವಂಥದ್ದು ಮೇ ಬಿ ಸ್ಪಂದನ ಸ್ವಲ್ಪ ಗೊಂದಲದಲ್ಲಿದ್ದರು ಅಂತ ಅನ್ಸುತ್ತೆ. ಸೊ ಅದ್ರ ಬಗ್ಗೆನೇ ರಾಶಿಕಾ ಆ್ಯಂಡ್ ಇಬ್ಬರು ಕೂಡ ಡಿಸ್ಕಷನ್ ಮಾಡ್ತಿರ್ತಾರೆ. ಸೊ ಒಂಟಿ ಇರಲಿ ಏನೇ ಇರಲಿ, ಎಕ್ಸಾಂಪಲ್ ಗಿಲ್ಲಿ ತಗೊಳ್ಳಿ, ಕಾವ್ಯ ತಗೊಳ್ಳಿ. ಕಾವ್ಯ ಏನು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಗಿಲ್ಲಿ ಏನು ಮಾಡಬೇಕು ಅದನ್ನ ಕರೆಕ್ಟಾಗಿ ಮಾಡ್ತಾವನೆ. ಸೊ ಅದರಿಂದ ಕಾವ್ಯಗೂ ಕೂಡ ಹೆಲ್ಪ್ ಆಗ್ತಿರಬಹುದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಗಿಲ್ಲಿ ಮಾಡ್ತಿದ್ದಾನೆ. ಸೊ ಅದನ್ನು ಮಾಡ್ಬೇಕಂತ ನನಗನ್ಸುತ್ತೆ. ಏನೂ ಮಾಡ್ಲಿಕ್ಕಾಗಲ್ಲ, ಇವಾಗ ಬಂದಿದ್ದೀರಾ ಸಿಗಾಕೊಂಡಿದ್ದೀರಾ ಅಂತಂದರೆ ಮಾಡಲೇಬೇಕು, ಇಲ್ಲ ಅಂತಂದರೆ ಅಮಿತ್ ಥರ ಆಚೆ ಹೋಗ್ಬೇಕಾಗುತ್ತೆ, ಕರಿಬಸವನ್ ಸೇರ್ಕೊಂಡು ಹಾಗೆ ಹೋಗ್ಬೇಕಾಗುತ್ತೆ. ಚೆನ್ನಾಗಾದರೆ ಇಬ್ರಿಗೂ ಒಬ್ಬರಿಂದ ಇನ್ನೊಬ್ರು ಚೆನ್ನಾಗಾಗಿ ಇಬ್ಬರು ಪಾಸಿಟಿವ್ ಆಗುತ್ತೆ. ಇಲ್ಲ ನೆಗೆಟಿವ್ ಆಯಿತು ಅಂದರೆ ಒಬ್ಬರು ಎಷ್ಟೇ ಟ್ಯಾಲೆಂಟ್ ಇದ್ರು ಏನೇ ಇದ್ರು ಕೂಡ ಆಚೆ ಹೋಗ್ಬೇಕಾಗುತ್ತೆ, ಏನೂ ಮಾಡಿಲ್ಲ ಅಂತಂದರೆ. ಸೊ ಅದೇ ಆಗಿರುವಂಥದ್ದು. ಸೊ ಅದು ಮಾಡ್ಕೊಬೇಕಾಗುತ್ತೆ, ಸ್ಪಂದನ ಆದ್ರೂ ಆಗಿರ್ಬೋದು, ರಾಶಿಕಾದ್ರೂ ಆಗಿರ್ಬೋದು. ಆ್ಯಂಡ್ ಇದಾದಮೇಲೆ ಅಲ್ಲಿ ಸತೀಶ್ ಆ್ಯಂಡ್ ಚಂದ್ರಪ್ರಭಾ ಡಿಸ್ಕಷನ್ ಮಾಡ್ತಿರ್ತಾರೆ. ಅಲ್ಲಿ ಸತೀಶ್ ಅವ್ರಿಗೆ ಸ್ಟ್ಯಾಂಡ್ ತೊಗೊಳ್ಳೋದು ಅಂದರೆ ಏನು ಅಂತ ಅವ್ರಿಗೆ ಗೊತ್ತಿಲ್ವಂತೆ, ಅರ್ಥ ಆಗ್ತಿಲ್ಲ ಅದು ಏನು, ಅವ್ರು ಏನೋ ಡೈಲಾಗ್ ಹೊಡೆದ್ರು ಅಲ್ಲಿ ಬಂದ್ಬಿಟ್ಟು 11 ಸೀಸನ್ ಒಳಗೂ ಏನು ಆಗಿಲ್ಲ. ಸೊ ಅದನ್ನು ನಾನು ಈ 12ನೇ ಸೀಸನಲ್ಲಿ ಮಾಡಿ ತೋರಿಸ್ತೀನಿ ಹಾಗೆ ಹೀಗೆ ಅಂತೆಲ್ಲ ಡೈಲಾಗ್ ಹೊಡೆದವರು. ಸ್ಟ್ಯಾಂಡ್ ತೊಗೊಳ್ಳೋದು ಅಂತ ಅಂದರೆ ಏನು ಅಂತ ಗೊತ್ತಿಲ್ಲ ಅಂತ ಚಂದ್ರಪ್ರಭಾನ ಹತ್ರ ಹೇಳ್ತಿದ್ದಾರೆ. ಆ್ಯಂಡ್ ಅಲ್ಲಿ ಜಾಯ್ನ್ ಆಗಿರುವಂಥದ್ದು ನಮ್ಮ ಗಿಲ್ಲಿ ಬೇರೆ ಜಾಯ್ನ್ ಆಗ್ತಾನೆ. ಸೊ ಅಂದರೆ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಜಗಳ ಆಡಬೇಕಾ, ಕಾಣಿಸ್ಕೊಬೇಕು ಅಂತಂದರೆ ಕಿತ್ತಾಡಬೇಕಾ, ಹೊಡೆದಾಡಬೇಕಾ, ಬೈದಾಡ್ಕೊಬೇಕಾ, ಹಾಗೆಲ್ಲ ಹೇಳಿದ್ರೆ ಅಲ್ಲಿ ಅಗೇನ್ ಅಲ್ಲೆಲ್ಲರೂ ಇಬ್ಬರು ಕೂಡ ಹೇಳುವಂಥ ಪ್ರಯತ್ನ ಮಾಡಿದ್ರು. ಅಲ್ಲೊಂದು ಪದ ಬಳಸಿದ್ರಪ್ಪ, ಅದು ನನಗೆ ಒಬ್ಬನಿಗೆ ಹಂಗೆ ಕೇಳಿಸ್ತಾ ಅಥವಾ ಎಲ್ರಿಗೂ ಹಂಗೆ ಕೇಳಿಸ್ತಾ ಗೊತ್ತಿಲ್ಲ. ಬ್ಯಾಡ್ ವರ್ಡ್ಸ್ ಬೀಪ್ ವರ್ಡ್ನೇ ಏ ಹಿಂಗೇನೋ ಬಂತದು. ಓಕೆ, ಸೊ ಅದಕ್ಕೆ ನಾನು ನಿಮ್ಗೆ ಬೀಪ್ ಮಾಡ್ತಾನೆ, ಅದು ನಿಮಗೂ ಹಂಗೆ ಕೇಳಿಸ್ತಾ ಹೇಗೆ ಅಂತ. ಇನ್ ಕೇಸ್ ಅದೇ ರೀತಿನಲ್ಲಿ ಕೇಳಿಸಿದ್ರೆ ದಯವಿಟ್ಟು ಬಿಗ್ ಬಾಸ್ ಅವರು ಅದನ್ನು ಬೀಪ್ ಸೌಂಡ್ ಹಾಕಿ ಅಟ್ಲೀಸ್ಟ್. ಮನೆ ಒಳಗಡೆ ಎಲ್ಲ ನಾನು OTTಲಿ ನೋಡಿರುವಂಥದ್ದು ಅದು ಹಾಗೆ ಬಂತಲ್ಲಿ. ಸೊ ಅಟ್ಲೀಸ್ಟ್ ಅದನ್ನು ಬೀಪ್ ಮಾಡಿ. ಟಿವಿನಲ್ಲಿ ಏನು ಬಂತು ಅಂತ ನಾನು ಕರೆಕ್ಟಾಗಿ ನೋಡಿಲ್ಲ, ನಾನು ನೋಡಿರುವಂಥದ್ದು OTTನಲ್ಲಿ. ಸೊ ಅಟ್ಲೀಸ್ಟ್ ಆ ಥರದ್ದು ಬೀಪ್ ಹಾಕಿ ಅಂತ ನಾನು ಹೇಳ್ತಾ. ಸೊ ಈ ಥರದ ಒಂದು ಗೊಂದಲದಿರುವಂಥ ಸತೀಶ್ ಅವರು ಹೆಂಗೆ ಬಿಗ್ ಬಾಸ್ನ ವಿನ್ ಆಗ್ತಾರೆ, ಅದೆಲ್ಲ ನಾನು ಸೋಲ್ತೀನಿ, ಸೋಲಕ್ಕೆ ಬಂದಿರೋದು, ಸೋಲಕ್ಕೆ ಬಂದಿರೋದು ಅಂತ ಹೇಳ್ಕೊಂಡು ಬೇರೆ ತಿರುಗಾಡ್ತಿದ್ದಾರಂತೆ. ಸೊ ಈ ಥರ ಆದರೆ ಖಂಡಿತವಾಗ್ಲೂ ಕಷ್ಟ ಇದೆ. ಸೊ ಎದುರ್ಕೊಂಡು ಹೋಗಬೇಕಾಗತ್ತೆ. ಚಂದ್ರಪ್ರಭಾ ಹುಷಾರಾಗಿರ್ಬೇಕು. ನೆಕ್ಸ್ಟ್ ವೀಕ್ ಇದೇ ಜಂಟಿಯಾಗಿದ್ದರೆ ಸೊ ಅವ್ರು ಏನೂ ಮಾಡಿಲ್ಲ ಅಂತಂದರೆ ಇವರು ಕೂಡ ಡೇಂಜರ್ ಝೋನಲ್ಲಿ ಇರ್ತಾರೆ. ಓಕೆ, ಸೊ ಅದನ್ನು ಅವರು ಸರಿಪಡಿಸ್ಕೋಬೇಕು ಅಂತ ನನಗನ್ಸುತ್ತೆ. ಸೊ ಇದಾದಮೇಲೆ ಅಲ್ಲಿ ರಕ್ಷಿತ್ ಅವರ ಬಿಗ್ ಬಾಸ್ ಮನೆ ಒಳಗಡೆ ರೀ ಎಂಟ್ರಿ ಆಗುತ್ತೆ. ಆ್ಯಂಡ್ ರೀ ಎಂಟ್ರಿ ಆಗಿದ ತಕ್ಷಣ ಅವ್ರ ಎದುರುಗಡೆಗೆ ಕಾಣುವಂಥದ್ದು ಮಲ್ಲಮ್ಮ ಆ್ಯಂಡ್ ಮಾಳು ಅವರು.
ಮಾಳು ಹೆಸರು ಅದು ಏನೋ ಗೊತ್ತಿಲ್ಲ, ಈ ಅಮ್ಮ ಆ ರಕ್ಷಿತಾ ಆ ಎಪಿಸೋಡ್ ಮುಗಿಯುವಷ್ಟರಲ್ಲಿ ಎಷ್ಟು ಸಾರಿ ನೆನೆಸ್ಕೊಂಡಿದ್ರು ಅಂದರೆ ಬಾಳು ಬಾಲ ಬಾಳು ಬಾಳ, ಎಷ್ಟೊಂದು 5-6 ಸಾರಿ ಕೇಳಿದಾರೆ ಹೆಸರು. ಇಬ್ಬರು welcome ಮಾಡ್ತಾರೆ. ಸೊ ಅಲ್ಲಿ ಮಲ್ಲಮ್ಮವ್ರು ಖುಷಿಯಾಗಿದ್ರು. ಸೊ ಚೆನ್ನಾಗಾಯಿತು, ಬೇಜಾರಾಗಿತ್ತು, ಇವಾಗ ಬಂದಿದ್ದಕ್ಕೆ ಒಳ್ಳೇದಾಯಿತು ಅಂತೆಲ್ಲ ಒಳಗಡೆ ಕರ್ಕೊಂತಾರೆ. ಸೊ ಸ್ವಲ್ಪ ಮಾತುಗಳೆಲ್ಲ ನಡೀತಾ ಇರುತ್ತೆ. ಆ್ಯಂಡ್ ಅವಕಾಶ ಸಿಗುತ್ತೆ, ಹಾಗೆ ಸಿಗುತ್ತೆ, ಹೀಗೆ ಸಿಗುತ್ತೆ ಅಂತೆಲ್ಲ ರೀಸನ್ಗಳು ಕೊಟ್ಟಿದ್ದು ಅಂತ ಹೇಳ್ಬಿಟ್ಟು ಅಲ್ಲಿ ಕಾಕ್ರೋಚ್ ಅವ್ರ ಹತ್ರ ಡಿಸ್ಕಷನ್ ಮಾಡ್ತಿರ್ತಾರೆ. ನನಗೆ ತುಂಬ ರೀಸನ್ಗಳು ಸರಿಯಾಗಿ ಕೊಡಲಿಲ್ಲ, ಅಪ್ರೋಪ್ರಿಯೇಟ್ ರೀಸನ್ಗಳು ಕೊಡಲಿಲ್ಲ. ಸೊ ಆಲ್ರೆಡಿ ಮಧ್ಯಾಹ್ನ ಒಂದು ವಿಡಿಯೋ ಮಾಡಿದ್ದೀನಿ ಅದ್ರ ಬಗ್ಗೆನೇ. ಸೊ ಆ ಥರದ್ದೆಲ್ಲ ಕ್ವಶನ್ಸ್ಗಳೆಲ್ಲ ಕೇಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಬಟ್ ನನಗೆ ಒಂದಿರೋವಂಥದ್ದು ಅವತ್ತಿರದೇ ಇರೋ ಆ ಒಂದು ಕಾನ್ಫಿಡೆನ್ಸು ಸಡನ್ನಾಗಿ ಹೇಗೆ ಬಂತು? ಅವ್ರು ಹೇಳ್ತಾರೆ ನನ್ನ ಸೀಕ್ರೆಟ್ ರೂಮಲ್ಲಿ ಇಟ್ಟಿದ್ರು, ಒಂದು ವಾರ ನಾನು ಸೀಕ್ರೆಟ್ ರೂಮಲ್ಲಿದ್ದೆ, ಮೊಬೈಲ್ ಇರಲಿಲ್ಲ, ಓಕೆ, TV ಇಲ್ಲ, ಯಾವುದೇ ಫೆಸಿಲಿಟಿ ಎಲೆಕ್ಟ್ರಾನಿಕ್ ವಸ್ತುಗಳು ಮೇ ಬಿ ಕೊಟ್ಟಿರ್ಲಿಕ್ಕಿಲ್ಲ. ಬಟ್ ಆದರೂ ಕೂಡ ಒಂದು ರೂಮಲ್ಲಿ ಆ ರೇಂಜಿಗೆ ಇದ್ದಾರೆ ಅಂತಂದರೆ ಅಷ್ಟೊಂದು ಕಾನ್ಫಿಡೆನ್ಸು ಅದು ಹೆಂಗೆ ಬಂತು ಅಂತ ನನಗೆ ಅರ್ಥ ಆಗ್ತಿಲ್ಲ. ಸೊ ಅವ್ರು ಕಾಕ್ರೋಚ್ ಹತ್ರ ಎಲ್ಲ ಕೇಳಿದ್ರು, ಏನು ರೀಸನ್ ಕೊಟ್ರಿ, ಹಂಗೆ ಚಿಕ್ಕ ಹುಡುಗಿ ಅಂತ ಏನಕ್ಕೆ ಕೊಟ್ರಿ ನಿಮಗೆ, ಇವಾಗ ಸದ್ಯಕ್ಕೆ ಚಿಕ್ಕ ಹುಡುಗಿ, ನೀವು ಮುಂದೆ ಅವಕಾಶ ಸಿಗುತ್ತೆ, ಹಾಗೆ ಸಿಗುತ್ತೆ ಅಂತ ಏನಕ್ಕೆ ಹೇಳಿದ್ರಿ ಅನ್ನೋವಂಥ ಕ್ವಶನ್ಸ್ಗಳೆಲ್ಲ ಬಂತು. ನಾನು ಹೇಳಿಲ್ಲಮ್ಮ, ಅವ್ರು ಹೇಳಿದ್ರೆ ಅವ್ರ ಹತ್ರ ಹೋಗಿ ಕೇಳು ಅಂತ ಹೇಳಿದ್ರು. ನಾನು ಕೇಳೋ ಟೈಮಲ್ಲಿ ಕೇಳ್ತೀನಿ ಅಂತ ಹೇಳ್ತಾರೆ. ಬಟ್ ಸರಿ ಅಂತ ಹೇಳ್ಬಿಟ್ಟು ಕಾಕ್ರೋಚ್ ಎದ್ದು ಹೋಗಿ ಕೇಳ್ತಾನೆ. ಬಟ್ ಅದೇನು ನಾನು ಕೇಳ್ತೀನಿ ಇರು ಹಾಗೆ ಹೇಗೆ ಅಂತ ಅಶ್ವಿನಿ ಅವರೆಲ್ಲ ಮಾತಾಡಿರುವಂಥದ್ದು. ಓಕೆ, ನನಗೇನು ರಕ್ಷಿತಾ ಹೇಳುವಂಥದ್ದು ಏನು ಅಂತಂದರೆ, ಸೊ ಇಲ್ಲಿ ತಪ್ಪಿರೋವಂಥದ್ದು ಕಂಟೆಸ್ಟೆಂಟ್ಗಳದಲ್ಲ. ಬಿಗ್ ಬಾಸ್ ಅಲ್ಲಿ ರೂಲ್ಸ್ ಮಾಡಿದ್ರಲ್ಲ ಅಥವಾ ಈ ನಿಯಮ ಹೇಳಿದ್ರಲ್ವಾ, ಈ ಒಂದು ಸೂಚನೆ ಕೊಟ್ರಲ್ಲ, ಸೊ ಅಲ್ಲಿ ಯಾರಾದರೂ ಒಬ್ಬರು ಆಚೆ ಹೋಗಲೇಬೇಕಿತ್ತು. ಕಂಪ್ಯಾರಿಟಿವ್ಲಿ ಇವಾಗಲೂ ನಾನು ಹೇಳುವಂಥದ್ದು ಸ್ಪಂದನಾದ್ರಾಗಿರ್ಬೋದು, ಮಾಡೋದ್ರಾಗಿರ್ಬೋದು, ರಕ್ಷಿತಾದ್ರಾಗಿರ್ಬೋದು, ಇನ್ನು ಹೋಗಲೇಬೇಕು ಅಂತಂದ ಬಂದಾಗ ಖಂಡಿತವಾಗ್ಲೂ ರಕ್ಷಿತಾನೇ ಹೋಗಬೇಕು, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಒಂದು ಬಿಗ್ ಬಾಸು ಆಟ ಅಂತ ಬಂದಾಗ ನಿಮಗೆ ಫಸ್ಟ್ ಆಫ್ ಆಲ್ ಅವ್ರನ್ನ ಕನ್ವಿನ್ಸ್ ಮಾಡ್ಲಿಕ್ಕಾಗಲಿಲ್ಲ. ನೀವೇನಂತ ಕನ್ವಿನ್ಸ್ ಮಾಡಿದ್ರು ರಕ್ಷಿತಾ ಅವರು? ನಾನು ಅದಾಗುತ್ತೆ ಇದಾಗುತ್ತೆ, ಇದು ಮಾಡಿದ್ರೆ ಅದಾಗುತ್ತೆ, ಅದರಿಂದ ಇದಾಗುತ್ತೆ ಇದಾಗುತ್ತೆ, ಲೈಕು ಲೈಕು ಲೈಕ್. ನಿಮಗೆ ಸ್ಪಷ್ಟವಾಗಿ ಒಂದು ಕನ್ನಡ ಭಾಷೆ ಮಾತಾಡೋಕೆ ಬರಲ್ಲ ಅಂತಂದರೆ ಸ್ಪಷ್ಟ ಬಿಟ್ಟಾಕಿ, ಸ್ಪಷ್ಟ ಬೇಡ. ಅಟ್ಲೀಸ್ಟ್ ನೀವು ಏನಕ್ಕೆ ಬಿಗ್ ಬಾಸ್ ಮನೆ ಒಳಗಡೆಗೆ ಇರಬೇಕು ಅಂತ ಕನ್ವಿನ್ಸ್ ಮಾಡ್ಲಿಕ್ಕಾಗಲಿಲ್ಲ. ಸುಮ್ಮನೆ ಅದಾಯಿತು ಇದಾಯಿತು ನೀವು ಮಾತನ್ನು ನೋಡಿ ಅಲ್ಲಿ ನಗಾಡ್ತಿದ್ದಾರೆ. ಅಷ್ಟು ಕನ್ವಿನ್ಸ್ ಮಾಡುವಂಥ ಒಂದು ಕನ್ನಡನೂ ಬಂದಿಲ್ಲ ಅಂತಂದರೆ ಕನ್ನಡ ಬಿಗ್ ಬಾಸಲ್ಲಿ ನಿಮ್ಗೆ ಏನು ಕೆಲಸ? ನೀವು ಸುಮಾರು ಜನ ಕೇಳ್ಬೋದು, ಮುಂಚೆನೂ ಕೂಡ ಕನ್ನಡ ಭಾಷೆ ಬರದಿರೋರು ಸುಮಾರು ಜನ ಬಂದಿದ್ದಾರೆ ಅಂತ. ತಪ್ಪು ಅಂತೀನಿ ನಾನು, ತಪ್ಪು. ಇನ್ನು ಮುಂದೆ ಆ ಥರ ಬರಬಾರ್ದು. ಫಸ್ಟ್ ಸೀಸನ್ ನನ್ನ ಪ್ರಕಾರ ನಿಖಿತಾ ಬಂದಿದ್ರು. ಆಗ ಕನ್ನಡ ಕರೆಕ್ಟಾಗಿ ಮಾತಾಡಲೇಬೇಕು, ಒಂದು ರೇಂಜಿಗಾರ ಮಾತಾಡಬೇಕು, ಅಟ್ಲೀಸ್ಟ್ ಕನ್ವಿನ್ಸ್ ಮಾಡೋಕ್ಕಾದ್ರೆ ಬರಬೇಕು. ಸೊ ಅದನ್ನೂ ಬಂದಿಲ್ಲ ಅಂತಂದರೆ ಕನ್ನಡ ಬಿಗ್ ಬಾಸಲ್ಲಿ ಇನ್ನೇನು ಮಾಡ್ತೀರಾ? ಹಾಂ, ಇನ್ನು ಯಾವ ಕ್ವಾಲಿಟೀಸ್ ಇದೆ ಸ್ಪಂದನ ಮತ್ತು ಮಾಳು ಇಲ್ದಿರೋಂಥ ಯಾವ ಕ್ವಾಲಿಟಿ ಇದೆ ನಿಮ್ಮ ಹತ್ರ ಬಿಗ್ ಬಾಸ್ ಮನೆ ಒಳಗಡೆ ಉಳ್ಕೊಳ್ಳಿಕ್ಕೆ? ಉತ್ತರ ಮೇ ಬಿ ಯಾರಾದರೂ ಆ ಪ್ರಶ್ನೆ ಕೇಳಬೇಕು ಅವರಿಗೆ, ಮೇ ಬಿ ಅವ್ರು ಯಾವ ಉತ್ತರ ಹೇಳ್ತಾರೆ ಅಂತ ನೋಡೋಣ. ಓಕೆ, ಸೊ ಇದ್ರ ಮಧ್ಯೆ ಇಲ್ಲಿ ಸುದೀಪ್ ಸರ್ ಎಂಟ್ರಿ ಆಗುತ್ತೆ. ಸುದೀಪ್ ಸರ್ ಎಂಟ್ರಿ ಆದಮೇಲೆ ಅಲ್ಲಿ ಮಂಜುನಿ ಭಾಷಿಣಿ ಅವರ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ಅದಾದಮೇಲೆ ಅಲ್ಲಿ ಮತ್ತೆ ಅಗೇನ್ ರಕ್ಷಿತಾ ಅವ್ರ ಜೊತೆಗೆ ಮಾತುಕತೆ ನಡೆಯುತ್ತೆ. ಅದೇ ಏನು ಹೇಳಬೇಕು ಅಂತ ಬಂದರೆ ಬರಬೇಕು ಅಂತಿದ್ರೆ ದೇವ್ರಡೆಗೂ ನಂಗಂತೂ ಅರ್ಥ ಆಗ್ತಿಲ್ಲ. ಒಂದು ಇಷ್ಟು ಮಾತಾಡ್ತಾರೆ, ಅದರಲ್ಲಿ ಇಷ್ಟು ವಿಷಯ ಇರಲ್ಲ.
ಸುಮ್ಮನೆ ಬರೀ ಲೈಕ್ ಲೈಕ್ ಲೈಕ್, ಸುಮ್ಮನೆ ಒಂದು ಆವೇಶಕ್ಕೊಳಗಾಗಿ ಏನೋ ಒಂದು ಮಾಡಬೇಕು, ಏನೋ ಒಂದು ಹೇಳ್ಕೊಬೇಕು ಅನ್ನೋ ಒಂದು ಬರದಲ್ಲಿ ಅದೇನು ಹೇಳ್ತಿದ್ದಾರೆ ಅಂತ ಅರ್ಥನೇ ಆಗೋದಿಲ್ಲ ನಮಗೆ. ಅದನ್ನು ನಾವು ಫನ್ನಿಯಾಗಿ ತೊಗೊಬೇಕಾ? ನಮ್ಮ ತಾಯಣಗೂ ಫನ್ನಿಯಾಗಿ ತೊಗೊಳ್ಳಿಕ್ಕಾಗಲ್ಲ ನನಗೆ. ನೀವು ಭಾಷೆನ ನೀವು ಇಷ್ಟೇ ಮಾತಾಡಿ, ಸ್ವಲ್ಪ ತಿಳಿಯೋ ರೀತಿಯಲ್ಲಿ ಮಾತಾಡಿ. ಸುಮ್ಮನೆ ಅದು ಇದು ಲೈಕ್ ಲೈಕ್ ಆಗಲ್ಲ ನನಗೆ. ಸುಮಾರು ಜನ ಹೊರಗಡೆನೂ ಕೂಡ ಸುಮಾರು ಜನ ಇದ್ದಾರೆ, ಆ ಒಂದೊಂದು ಕನ್ನಡ ಮಾತಾಡ್ತಾರೆ, ದೇವ್ರಣೆಗೂ ಎಷ್ಟು ಕೋಪ ಬರುತ್ತೆ ಅಂದರೆ ಆ ರೀತಿ ಮಾತಾಡ್ತಾರೆ. ಆ ಥರದ ಕಂಟೆಸ್ಟೆಂಟ್ಗಳಿಗೆ ಅಟ್ಲೀಸ್ಟ್ ಸ್ವಲ್ಪ ತಿಳುವಳಿಕೆ ಹೇಳಿ ಕರ್ಕೊಂಬರ್ಬೇಕು ಅನ್ನೋ ನನ್ನ ಅನಿಸಿಕೆ. ಅವ್ರು ಎಷ್ಟೇ ಹೇಳಿದ್ರು ಕೂಡ ಅಷ್ಟೇ, ಅಷ್ಟರಲ್ಲೇ. ಸೊ ಇದಾದಮೇಲೆ ಅಲ್ಲಿ ಕಾವ್ಯ ಆ್ಯಂಡ್ ಅಶ್ವಿನಿ ಅವರನ್ನು ಎಕ್ಸ್ಚೇಂಜ್ ಮಾಡ್ತಾರೆ. ನಾವು ಅನ್ಕೊಂಡಿದ್ವಿ ಪ್ರೋಮೋ ನೋಡಿ ಬೆಳಿಗ್ಗೆದು, ನಿನ್ನೆ ಬೆಳಿಗ್ಗೆ ಪ್ರೋಮೋ ನೋಡಿ ಮೇ ಬಿ ಏನೋ ಎಕ್ಸ್ಚೇಂಜ್ ಆಗಿದೆ ಏನೋ ಈ ಒಂದು ಅಂದರೆ ಜೋಡಿ ಅಂತ ಹೇಳ್ಬಿಟ್ಟು, ಬಟ್ ಇಲ್ಲ, ಜಸ್ಟ್ ಅದೊಂದು ಎಪಿಸೋಡ್ ಮಾತ್ರ ಸೀಮಿತವಾಗಿತ್ತು ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಇಲ್ಲಿ ತಮ್ಮ ಪಾರ್ಟ್ನರ್ ಜೊತೆಗೆ ಏನೇನು ಗುಡ್ ಥಿಂಗ್ಸ್ ಇದೆ ಅದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಬಂತು. ಸೊ ಅದು ಅಗೇನ್ ಕೆಲವರು ಅವರವ್ರದ್ದೇ ಆದಂಥ ಒಂದು ಗುಡ್ ಥಿಂಗ್ಸ್ಗಳನ್ನು ಹಂಚ್ಕೊಂಡ್ರು ಅಂತಲೇ ಹೇಳ್ಬೋದು. ಸೊ ಅದ್ರ ಮಧ್ಯೆ ಅಲ್ಲಿ ಗಿಲ್ಲಿ ಕೆಲವ್ರದ್ದು ತುಂಬ ಫನ್ನಿಯಾಗಿ ಹೇಳ್ಕೊಂಡ. ಸೊ ಇಲ್ಲಿ ಸತೀಶ್ ಆ್ಯಂಡ್ ಚಂದ್ರಪ್ರಭಾ ಜೊತೆಗೆ Ashwini and Abhi and Ashwini madam ಅವರು. ಸೊ ಅದ್ರ ಬಗ್ಗೆ ನೀವು ಆಲ್ರೆಡಿ ಪ್ರೋಮೋದಲ್ಲಿ ನೋಡಿದ್ದೀರಾ, ನಂದು ಅದೇ ಇದೆ. ಆ್ಯಂಡ್ ಸತೀಶ್ ಅವ್ರ ಬಗ್ಗೆ ಚಂದ್ರಪ್ರಭಾ ಬಗ್ಗೆ ತುಂಬ ಫನ್ನಿಯಾಗಿ ಹೇಳಿದ್ರು. ಅಶ್ವಿನಿ ಆ್ಯಂಡ್ ಅಭಿ ಇಬ್ಬರು ಮೇಕಪ್ ರೂಮಿಂದ ಆಚೆನೇ ಬರಲ್ಲ. ಇಲ್ಲಿ ನಮ್ಮ ಮಹಾರಾಣಿ ಸಾರಿ ರಾಜಮಾತೆ ಅಶ್ವಿನಿ ಮೇಡಮ್ ಅವರು, ಸೊ ಆ ಮಹಾರಾಣಿ ಫೀಲಿಂದನೇ ಆಚೆ ಬರಲ್ಲ ಅಂತ ಹೇಳ್ತಾ ಇದ್ರು. ಬಟ್ ಅಶ್ವಿನಿ ಮೇಡಮ್ ಅವ್ರು ನನ್ಗೆ ಗೊತ್ತಿರೋ ಪ್ರಕಾರ ಏನು ಅಂತಂದರೆ, ಅವ್ರು ಮಾಡಿದ್ರು, ನಾನು ಇಲ್ಲ ಅಂತ ಹೇಳ್ತಾರೆ. ರಾಜಮಾತೆ ಅಂತ ಏನೋ ಮಾಡ್ಕೊಂಡ್ರು. ನಾನು ಅವತ್ತು ಹೇಳಿದ್ದೀನಿ, ಈ ಒಂಟಿ ಸದಸ್ಯರು ನಿಜವಾಗ್ಲೂ ಬಕ್ರಗಳ ಥರ ಆಡ್ತಿದ್ದಾರೆ, ರಾಜಮಾತೆ ಅವ್ರನ್ನ ಮಾಡ್ಬಿಟ್ಟು ಇವರೇ ಸೇವಕರಾಗಿದ್ದಾರೆ ಅಂತ ಹೇಳಿದೆ ನಾನು. ಬಟ್ ಇನ್ನೂ ಸ್ಟ್ರಾಟಜಿ ಬೇಕಿತ್ತು, ಪ್ಲ್ಯಾನಿಂಗ್ ಬೇಕಿತ್ತು, ಎಂಟರ್ಟೈನ್ಮೆಂಟ್ ಕೊಡಬೇಕು ಅನ್ನೋವಂಥ ಒಂದು ಮನಸ್ಸಿರಬೇಕಾಗಿತ್ತು, ಅದಕ್ಕೆ ಪ್ಲ್ಯಾನ್ ಬೇಕಿತ್ತು. ಸುಮ್ಮನೆ ರಾಜಮಾತೆ ರಾಜಮಾತೆ ಒಂಥರ ಕ್ಲಾಸ್ ಲೀಡರ್ ಥರ ಬಂದ್ಬಿಟ್ಟು ಅದು ವರ್ಕ್ ಆಗಲ್ಲ ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದಮೇಲೆ ಕರಿಬಸಪ್ಪ ಅವರ ಒಂದು ಗೊರಕೆ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಯಿತು ಅಲ್ಲಿ. ಸೊ ಫನ್ನಿ ಅಂತ ಹೇಳ್ಬೋದು ಅಷ್ಟೇ, ಅದು ಬಿಟ್ಟರೆ ಇನ್ನೇನದ್ರ ಬಗ್ಗೆ ರಿವ್ಯೂ ಮಾಡಲಿಕ್ಕೆ ಏನೂ ಇಲ್ಲ ಅದಕ್ಕೆ. ಓಕೆ, ಸೊ ಇದಾದಮೇಲೆ ಅಗೇನ್ ರಕ್ಷಿತಾ ಅವರು ಮಾತಾಡ್ತಾರೆ. 3 ಸಾರಿ ಒಂದು ಇದು ಅವಕಾಶ ಕೊಟ್ಟಿದ್ರು ಅವ್ರಿಗೆ. ಅದೇ ಹೇಳ್ದ್ನಲ್ಲ, ಆ ಮಾಳು ಅನ್ನೋ ಹೆಸರು ನೆನ್ಪಿಟ್ಕೊಳ್ಳಿಕ್ಕೆ ಅವ್ರಿಗೆ ಒಂದು 5-6 ಸಾರಿ ಕೇಳಿದ್ದಾರೆ. ನಿನ್ನೆ ಒಂದು ಎಪಿಸೋಡಲ್ಲಿ 4-5 ಸಾರಿ ಕೇಳಿದ್ದಾರೆ. ಇಂಥವ್ರನ್ನ ತಗೊಂಡು ಬಂದು ನೀವು ಬಿಗ್ ಬಾಸ್ ಮನೆ ಒಳಗಡೆ ಹಾಕಿ ಅವ್ರನ್ನ ತಿರ್ಗಾ ಹಂಗೆ ಆಚೆ ಕಳಿಸಿ, ತಿರ್ಗಾ ಒಂದು ವಾರ ಎಲ್ಲೋ ಇಟ್ಟು ತಿರ್ಗಾ ಒಳಗಡೆ ಕಳಿಸಿ, ಅದೇನು ಪ್ರೂವ್ ಮಾಡಕ್ಕೆ ಹೊರಟಿದ್ರು ನನಗಂತೂ ಗೊತ್ತಿಲ್ಲ. ಅಗೇನ್ ಅವ್ರಿಗೆ ಆಲ್ರೆಡಿ ಎಲಿಮಿನೇಟೆಡ್ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕಿ ತಿರ್ಗಾ ಅವ್ರನ್ನ ಏನು ಕಾಪಿ ಮಾಡ್ತೀರಾ ಮಾರಾಯ ನೀವು ಬಿಗ್ ಬಾಸ್ ಅವರು? ಅದ್ಯಾವುದೋ ತಮಿಳ್ ಸೀಸನಲ್ಲಿ ಆಯ್ತಂತೆ, ಇಲ್ಲೂ ತಂದು ಹೊಡೆದ್ರಂತೆ ಹಂಗೇನೆ. ಆಮೇಲೆ ಆ ಹುಡುಗಿನ ಇವಾಗ ಏನು ಜಂಟಿ ಮಾಡ್ತೀರಾ, ನೀವು ಒಂಟಿ ಮಾಡ್ತೀರಾ? ಜನಗಳ ಪ್ರಕಾರ ಆ ಹುಡುಗಿ ಜಂಟಿಯಾಗಿ ಹೋಗ್ಬೇಕಾಗಿತ್ತು. ಸೊ ಇವಾಗ ತೊಗೊಂಡೋಗಿ ಒಳಗಡೆಗೆ ಸದ್ಯಕ್ಕಂತೂ ಒಂಟಿಯಾಗಿ ಬಿಟ್ಟಿದ್ದೀರ ಅವ್ರಿಗೆ. ಇನ್ನು ಮುಂದೆ ಯಾರಿಗೆ ಜಂಟಿ ಮಾಡ್ತೀರಾ ಅವ್ರಿಗೆ? ನೋಡೋಣ ಏನೇನು ಮಾಡ್ತೀರಾ ಅಂತ. ಆ್ಯಂಡ್ ಇನ್ನೊಂದು, ನೀವು ಏನಕ್ಕೆ ಹೊರಗಡೆ ಕರ್ಕೊಂಡು ಬಂದ್ರಿ? ಅಥವಾ ಅಟ್ಲೀಸ್ಟ್ ನೀವು ಮುಂಚೆನೇ ಹೇಳಿದ್ದೀರಾ ಹಿಂಗಿಂಗಾದರೆ ಹಿಂಗೆ ಹಿಂಗೆ ಮಾಡ್ತೀವಿ ಅಂತ? ಮಾಡಲಿಲ್ಲ. ನಿಮ್ಮದೇ ಬಿಗ್ ಬಾಸು, ನಿಮ್ಮದೇ ರೂಲ್ಸು, ನಿಮ್ಮದೇ ಹವಾ, ನೀವು ಮಾಡಿದ್ದೇ ರೂಲ್ಸ್.
ಜನಗಳು ನಾವು ಕ್ವಶನ್ ಮಾಡೋ ಹಾಗಿಲ್ಲ. ಓಕೆ, ಸೊ ಹಿಂಗಾಯ್ತು. ಸದ್ಯಕ್ಕಂತೂ ಒಳಗಡೆ ಹೋಗಿದ್ದಾರೆ, ನೋಡೋಣ. ಕನ್ನಡ ಕಲಿತೀನಿ ಅಂತ ಹೇಳಿದ್ದಾರೆ, ಪ್ರೂವ್ ಮಾಡ್ಕೊತೀನಿ ಅಂತ ಹೇಳಿದ್ದಾರೆ, ಎಲ್ಲರನ್ನೂ ಕೂಡ ನಾನು ಡಾಮಿನೇಟ್ ಮಾಡ್ತೀನಿ, ಎಲ್ಲರನ್ನೂ ಆಚೆ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಕೇಳಬೇಕಿತ್ತು ಯಾರ್ಯಾರಿಗೆ ಏನೇನು ರೀಸನ್ ಕೊಡ್ತೀರಾ ಅಂತ ಗೊತ್ತಾಗ್ತಿತ್ತು ಅವಾಗ ಅವ್ರದ್ದು ಯಾವ ಒಂದು ಅಪ್ರೋಪ್ರಿಯೇಟ್ ರೀಸನ್ ಅಂತೇಳಿ. ಸೊ ಬರೀ ಒಂದೊಂದು ಏನೋ ಒಂಥರ ಫ್ರೀ ಸ್ಪೀಚ್, ನಿನ್ಗೋಸ್ಕರ ಈ ಒಂದು ಎಪಿಸೋಡ್ ಕೊಟ್ಟು ಬಿಟ್ಬಿಟ್ಟಿದ್ದೀವಿ, ನೀನು ಹೇಳಿದ್ದೆ ಸರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಚೆನ್ನಾಗಿ ಸ್ಕ್ರೀನ್ ಸ್ಪೇಸ್ ಕೊಟ್ಬಿಟ್ರು. ಅಲ್ಲಿರೋರಿಗೆ ಒಂದು ಚಿಕ್ಕ ಹುಡುಗಿಯಿಂದ ಹೋಗ್ಬಿಟ್ಟು ಈ ಥರ ಹೇಳಿಸಿದ್ರೆ ಖಂಡಿತವಾಗ್ಲೂ ಅವಮಾನ ಹಾಗೆ ಆಗುತ್ತೆ, ಟಾರ್ಗೆಟ್ ಮಾಡೇ ಮಾಡ್ತಾರೆ, ಒಂದು ರೀತಿಯಲ್ಲಿ ದ್ವೇಷ ಬೆಳೆಯುತ್ತೆ ಅನ್ನೋದಕ್ಕೋಸ್ಕರ ಈ ಗಿಮಿಕ್ ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇದೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಎಸ್ ಆರ್ ನೋ ರೌಂಡ್ ನಡೆಯುತ್ತೆ. ಸೊ ಅದರಲ್ಲಿ ಒಂದು ಬರುವಂಥದ್ದು ಒಂದೆರಡು ತೊಗೊತೀನಿ ಅಷ್ಟೇ ನಾನು. ಒನ್ ಆ್ಯಂಡ್ ಓನ್ಲಿ ಎಂಟರ್ಟೈನರ್ ಅಂದರೆ ಈ ಮನೆಯಲ್ಲಿ ಗಿಲ್ಲಿ ಅಂತ ಬರುತ್ತೆ. ನಾನು ಒಪ್ಕೊಳ್ಳೋದಂತಂದರೆ ಗಿಲ್ಲಿ ಪಕ್ಕ ಎಂಟರ್ಟೈನರ್, ಅದರಲ್ಲಿ ಎರಡನೇ ಮಾತೇ ಅಲ್ಲ. ಬಟ್ ಒನ್ ಆ್ಯಂಡ್ ಓನ್ಲಿ ಅನ್ನೋವಂಥದ್ದು ತಪ್ಪಿದೆ. ಅಲ್ಲಿ ಕೆಪಾಸಿಟಿ ಇರುವಂಥದ್ದು ಚಂದ್ರಪ್ರಭು ಕೂಡ ಒಳ್ಳೆ ಕೆಪಾಸಿಟಿ ಇದೆ, ನನ್ಗೆ ಗೊತ್ತಿರೋಂಗೆ ಚಂದ್ರಪ್ರಭಾನು ಮಾಡ್ತಾರೆ ಆ್ಯಂಡ್ ಗಿಲ್ಲಿನೂ ಕೂಡ ಮಾಡ್ತಾನೆ. ಗಿಲ್ಲಿ ಸ್ಪಾಂಟಿನಿಯಸ್ ಇದೆ. ಓಕೆ, ನೀವು ಟಾಪ್ ಅಂತ ಹೇಳ್ಬೋದು, ಬಟ್ ಒನ್ ಆ್ಯಂಡ್ ಓನ್ಲಿ ಅಂತಂದರೆ ತಪ್ಪಾಗ್ಬೋದೇನೋ. ಗಿಲ್ಲಿನೂ ಮಾಡ್ತಾನೆ, ಮಿಕ್ಕಿದವರು ಕೂಡ ಮಾಡ್ತಾರೆ ಅಂತಲೇ ಹೇಳ್ತೀನಿ. ಸೊ ಇದಾದಮೇಲೆ ಇನ್ನೂ ಒಂದು ಮೇನ್ ಸೆನ್ಸಿಟಿವ್ ವಿಷಯ. ಸೊ ಇಲ್ಲಿ ಮಾಳು ಕೇಳೋ ಮಾಳುಗಂತಲ್ಲ, ಸುಮ್ಮನೆ ಜನರಲ್ ಆಗಿ ಬರುವಂಥದ್ದು, because ಇದು ಮಾಳುವಿಂದ ಸ್ಟೇಟ್ಮೆಂಟ್ ಬಂದಿರುವಂಥದ್ದು. ಮನೆ ಕೆಲಸ ಮಾಡೋ ಗಂಡಸು, ಸೊ ಹೆಂಡತಿ ಗುಲಾಮ ಅನ್ನೋ ಒಂದು ಸ್ಟೇಟ್ಮೆಂಟ್ ಬರುತ್ತೆ. ಅಲ್ಲಿ ಎಸ್ ಅಂತ ಹಿಡಿದಿರುವಂಥದ್ದು ಮಾಳು ಒಬ್ಬರೇನೆ, because ಅವರೇನೇ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿರುವಂಥದ್ದು. ಮಿಕ್ಕಿದವರೆಲ್ಲರೂ ಕೂಡ ನೋ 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 ಅಂತ ಹಾಕಿದ್ರು. ಬಟ್ ಅದಾದಮೇಲೆ ಮಲ್ಲಮ್ಮ ಕೂಡ ಎಸ್ ಅಂತ ಹಾಕ್ತಾರೆ. ಓಕೆ, ಸೊ ಇಲ್ಲಿ ಮಾಳು ಕಡೆಯಿಂದ ಹೇಳೋದೇನಂತಂದ್ರೆ, ಸೊ ಇಲ್ಲಿ ಮಾಡ್ಕೊಂಡು ಹೆಂಡತಿ ಮುಂದೆ ಕೈ ಎದುರುಗಡೆಗೆ ಸೊ ಗಂಡ ಕೆಲಸ ಮಾಡಿದ್ರೆ ಅದು ಗುಲಾಮ ಅನ್ನೋ ರೀತಿಯಲ್ಲಿ ಇದು ಅಂತ ಹೇಳ್ತಿದ್ದಾರೆ. ಬಟ್ ನಮ್ಮ ಹಳ್ಳಿ ಪ್ರಕಾರ ಅಥವಾ ನಮ್ಮ ಒಂದು ಪದ್ಧತಿ ಪ್ರಕಾರ ಹಾಗೆ ಹೇಗೆ ಅಂತೆಲ್ಲ ಮಾತಾಡಿದ್ದಾರೆ. ಸೊ ನಾವಿರುವಂಥದ್ದು 2025ರಲ್ಲಿ. ಇವಾಗೂ ಕೂಡ not only ಉತ್ತರ ಕರ್ನಾಟಕ ಆಗಿರ್ಬೋದು, ದಕ್ಷಿಣ ಕರ್ನಾಟಕ ಆಗಲಿ, ಮಧ್ಯ ಕರ್ನಾಟಕ ಆಗಲಿ, ಯಾವುದೇ ಕರ್ನಾಟಕ ಆಗಲಿ, ಸೊ ಈ ಥರದ್ದು ನಡೀತಾ ಇದೆ ಅಂತಂದರೆ ನಡೀತಾ ಇದೆ ಅಂತಲೇ ಒಪ್ಕೊಬೇಕು ನಾವು. ಅದು ನಾಗೇನು ಹೇಳ್ತಾ ಇರೋದು, ಆ ಕಡೆ ಸ್ವಲ್ಪ ಜಾಸ್ತಿ ಇರ್ಬೋದು, ಈ ಕಡೆ ಕಮ್ಮಿ ಇರ್ಬೋದು, ಈ ಕಡೆ ಜಾಸ್ತಿ ಇರ್ಬೋದು, ಆ ಕಡೆ ಕಮ್ಮಿ ಇರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ನಡೀತಾ ಇದೆ. ನಾನು ಒಬ್ಬ ಉತ್ತರ ಕರ್ನಾಟಕದವನೇ ಆಗಿ ಹೇಳ್ತಾ ಇದ್ದೀನಿ. ಸೊ ಈ ಥರ ಸದ್ಯಕ್ಕೆ ನಮ್ಮ ಮನೆಯಲ್ಲಂತೂ ಅಲ್ಲ, ಇಲ್ಲ. ಓಕೆ, ಸೊ ಅದು ಯಾಕೆ ಅಂತ ನಾನು ಹೆಂಗೆ ಹೇಳಿ ನಾನು, ಓಕೆ, ನಮ್ಮ ತಂದೆ, ಓಕೆ, ನಮ್ಮದೇ ನಾನು ಆಲ್ರೆಡಿ ಇದ್ರ ಬಗ್ಗೆ ಹೇಳಿದ್ದೀನಿ, ಬಟ್ ಇದು ಅಗೇನ್ ಹೇಳ್ತಾ ಇದ್ದೀನಿ. ನಮ್ಮ ತಂದೆ ನಮ್ಮ ತಾಯಿಗೆ ಹುಷಾರಿಲ್ಲ ಅಂತಂದರೆ ಅಥವಾ ಕಾಲು ನೋವಿದ್ರೆ ಸೊ ಅವರೇ ಕಸ ಗುಡಿಸ್ತಾರೆ, ಓಕೆ, ಅವರೇ ಬಟ್ಟೆ ಒಗಿತಾರೆ, ಇನ್ಕ್ಲೂಡಿಂಗ್ ನಮ್ಮ ತಾಯಿದು ಬಟ್ಟೆ ಒಗಿತಾರೆ. ಓಕೆ, ಜೊತೆಗೆ ಅಡುಗೆ ಮಾಡಬೇಕು ಅಂತ ನಮ್ಮ ತಂದೆ ರೊಟ್ಟಿ ಮಾಡ್ತಾರೆ, ಜೋಳದ ರೊಟ್ಟಿ ಮಾಡ್ತಾರೆ. ಸುಮಾರು ಜನಕ್ಕೆ ಇವಾಗ ಹೆಣ್ಮಕ್ಳಿಗೆ ಬರಲ್ಲ ಜೋಳದ ರೊಟ್ಟಿ ಮಾಡಲಿಕ್ಕೆ, ಬಟ್ ನಮ್ಮ ತಂದೆ ಮಾಡ್ತಾರೆ. ತರಕಾರಿ ಪಲ್ಯ ಗಿಲ್ಯ ಏನು ಬೇಕಾದ್ರೂ ಮಾಡ್ತಾರೆ. ಹಾಂ, ಹಾಗಂತ ಹೇಳ್ಬಿಟ್ಟು ಯಾರ ಗುಲಾಮ ಅನ್ನೋಕ್ಕಾಗುತ್ತಾ? ಯಾವ ಕಾಲದಲ್ಲಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಆ್ಯಂಡ್ ಆ ಪದ್ಧತಿಯಿಂದ ಆಚೆ ಬರಬೇಕು. ಹಾಗೆ ಇನ್ನೊಂದು ನಾನು ಹೇಳೋದೇನಂತಂದರೆ, ಈ ಥರ ಏನಾದರೂ ಗುಲಾಮ ಇವಾಗ ಅಂತಾರಲ್ಲ, ಯಾರಂತಾರೆ ಗೊತ್ತಾ? ಹೆಣ್ಮಕ್ಳೇ ಅನ್ನೋವಂಥದ್ದು. ಇವಾಗ ಹೆಂಡತಿ ಮಾತು ಕೇಳಿ ಗಂಡ ಆದವನು ಏನಾದರೂ ಕೆಲಸ ಮಾಡಿದ್ರೆ ಅವನಿಗೆ ಗುಲಾಮ ಅಂತ ಅನ್ನೋದು ಯಾರು? ಮ್ಯಾಕ್ಸಿಮಮ್ ಅನ್ನೋವಂಥದ್ದು ಮನೆಯಲ್ಲಿರುವಂಥ ಹೆಣ್ಮಕ್ಳೇನೆ. ಅಂದರೆ ಹೆಣ್ಣಿಗೆ ಹೆಣ್ಣಿನ ಶತ್ರು ಅಂತಾರಲ್ಲ, ಅದು ಸತ್ಯ ಅದು.
ಅದು ಬದಲಾಗಬೇಕು, ಇಲ್ಲ ಅಂತಂದರೆ ಕಷ್ಟ ಇದೆ. ಇತ್ತು ಓಕೆ ಒಪ್ಕೊಳ್ಳೋಣ, ಹಿಂದಿನ ಜನ್ರೇಷನಲ್ಲಿ ಇತ್ತು ಅಂತಂದರೆ ಅದು ಬೇರೆ ವಿಷಯ. ಎಲ್ಲ ಟೈಮಲ್ಲೂ ಕೂಡ ಹೋಗ್ಬಿಟ್ಟು ಹೆಂಡ್ತಿನ ನೀವು ಕಾಲ್ ಮೇಲೆ ಕಾಲ ಕೂರಿಸ್ಬಿಟ್ಟು ನೀವು ಕೆಲಸ ಮಾಡಿ ಅಂತ ಯಾರು ಹೇಳ್ತಾ ಇಲ್ಲಲ್ಲ, ಅದಲ್ಲ. ಹಾಗಂತ ಮಾತ್ರಕ್ಕೆ ಫ್ರೀಡಮ್ ಅವ್ರಿಗೆ ಕೊಟ್ಬಿಟ್ರೆ, ಅಥವಾ ಫ್ರೀಡಮ್ ಗಂಡಿಗೆ ಆಗಲಿ ಹೆಣ್ಣಿಗೆ ಆಗಲಿ ಅತಿಯಾದ ಫ್ರೀಡಮು ಅದು ಒಳ್ಳೇದಲ್ಲ. ಹೆಂಡತಿ ಏನಾದರೂ ಮಾಡ್ತಿರ್ಬೇಕಾದ್ರೆ ಹೆಂಡತಿಗೆ ಸಹಾಯ ಮಾಡುವಂಥದ್ದು ನನ್ನ ಪ್ರಕಾರ ಅದು ಗುಲಾಮಗಿರಿ ಅಲ್ಲ. ಅದು ಗಂಡ ಆಗಲಿ ಅಥವಾ ಹೆಣ್ಣಾಗಲಿ ತಾಯಿ ಆಗಲಿ ಅಥವಾ ಅಕ್ಕ ಆಗಲಿ ಯಾರು ಕೂಡ ಆ ರೀತಿಯಲ್ಲಿ ಅನ್ಕೊಂಬಾರ್ದು ಅನ್ನೋದು ನನ್ನ ಒಂದು ವೈಯಕ್ತಿಕ ಇದು. ನನ್ಗೆ ಗೊತ್ತಿರೋ ಪ್ರಕಾರ ನಮ್ಮ ಕಡೆಗೆ ನಮ್ಮ ಹಳ್ಳಿನಲ್ಲಿ ನೋಡೋಕೆ ಹೋದ್ರೆ ಆ ಒಂದು ರೇಂಜಿಗೆ ಇಲ್ಲ ಅಂತ ಅನ್ಕೊಂತೀನಿ. ಅಟ್ಲೀಸ್ಟ್ ನಮ್ಮ ಮನೆಯಲ್ಲಂತೂ ಇಲ್ಲಪ್ಪ. ಹೇಳ್ತೀನಲ್ಲ, ಈ ಗುಲಾಮ ಗಿಲಾಮ ಅನ್ನೋಂಥವ್ರು ಯಾರು ಅಂತಾರೆ ಗೊತ್ತು ನೋಡಿ, ಅವ್ರು ವಯಸ್ಸಾದಾಗ ಅವರ ಹೆಣ್ಮಗಳಿಗೆ ಆದವ್ರಿಗೆ ವಯಸ್ಸಾದಾಗ ಗಂಡ ಆವಾಗ ಬರೋದು ಯಾರು ಹೇಳಿ? ಗಂಡ ಹೆಂಡ್ತಿನೇ ಒಬ್ರಿಗೊಬ್ರಿಗೆ ಆಗೋವಂಥದ್ದು. ಮಕ್ಕಳು ಕೈ ಹಿಡದೇ ಇದ್ದಾಗ ಅವಾಗ ಹೆಂಡತಿ ಕೆಲಸ ಗಂಡ ಮಾಡ್ಬೇಕಾಗತ್ತೆ, ಗಂಡನ ಕೆಲಸ ಹೆಂಡತಿ ಮಾಡ್ಬೇಕಾಗತ್ತೆ. ಸೊ ಇದನ್ನೆಲ್ಲ ಫಸ್ಟು ಬಿಡಬೇಕು. ಅದರಲ್ಲೂ ಮುಖ್ಯವಾಗಿ ನನಗೆ ಆಶ್ಚರ್ಯ ಆಗುವಂಥದ್ದು ಏನು ಅಂತಂದರೆ, ಮಾಡುವಂಥವ್ರು ಸೋಷಿಯಲ್ ಮೀಡಿಯಾದಲ್ಲಿದ್ದಾರೆ, ಸೊ ಸಿಂಗರ್ ಆಗಿ ಮಾಡ್ತಿದ್ದಾರೆ, ಓಕೆ ಅದಿತ್ತು ಅಂತಂದ್ರೆ ಕೂಡ ಅಷ್ಟೊಂದು ವಾದ ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ ಮಾಳು. ಅವತ್ತು ನಾನು ಅಭಿಷೇಕ್ ಜೊತೆಗೆ ಮಾತಾಡೋ ಟೈಮಲ್ಲಿ ಹೇಳಿದ್ದೀನಿ ನಾನು. ಸೊ ಖಂಡಿತವಾಗ್ಲೂ ರಾಂಗ್ ಇದ್ದ ಅವತ್ತು ಮಾಳು. ನಿಮ್ಮ ಪದ್ಧತಿ ಅಂತ ಏನು ಪದ್ಧತಿ ಇದೆ ಅದು? ಸುದೀಪ್ ಸರ್ ಅಟ್ಲೀಸ್ಟ್ ಅದೊಂದು ಎಕ್ಸ್ಪ್ಲೇನ್ ಮಾಡುವಂಥ ಒಂದು ಕೊಟ್ಟರು, ಚೆನ್ನಾಗಿ ಒಂದು ಮಾತಾಡಿದ್ರು. ಬಟ್ ಚೇಂಜಸ್ ಬೇಕಾಗುತ್ತೆ. ನಮ್ಮಂಥ ಹುಡುಗರ ಕಡೆಯಿಂದನೇ ಚೇಂಜ್ ಮಾಡ್ಲಿಕ್ಕೆ ಆಗಿಲ್ಲ ಅಂತಂದರೆ ಹೆಂಗೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಸೊ ಇಷ್ಟಿತ್ತು, ನಾನು ಏನೇನು ಕನ್ವಿನ್ಸ್ ಮಾಡೋಕೆ ಹೊರಟಿದ್ದೀನೋ ಅಂತ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಇದ್ರ ಬಗ್ಗೆ ನಾನು ಮುಂಚೆನೂ ಕೂಡ ಮಾತಾಡಿದ್ದೆ, ಬಟ್ ಅಗೇನ್ ಇವಾಗ ಹೇಳ್ತಾ ಇದ್ದೀನಿ. ಸೊ ಆ ಥರ ಸರಿ ಆಗಬೇಕು ಅದು. ನಾನು ಹೇಳೋ ಪ್ರಕಾರ ನಾನು ಅವಾಗ ಹೇಳಿದ್ನಲ್ಲ ನಿಮಗೆ, ಹೆಂಡ್ತಿನ ನೀವು ಕುರ್ಜಿ ಮೇಲೆ ಕೂರಿಸ್ಬಿಟ್ಟು ಕಾಲ್ ಮೇಲೆ ಕಾಲ್ಕೊಂಡು ಕುತ್ಕೊಳ್ಳಮ್ಮ, ನಿನ್ನ ಕೆಲಸ ನಾನು ಮಾಡ್ತೀನಿ ಅಲ್ಲ. ಹೆಂಡತಿ ಮಾಡೋ ಟೈಮಲ್ಲಿ ಸೊ ನಮಗೇನಾದ್ರು ಕೆಲಸ ಇಲ್ಲ ಅಂತಂದರೆ ಸೊ ನಾವು ಹೋಗಿ ಸಹಾಯ ಮಾಡೋದ್ರಲ್ಲಿ ನನ್ನ ಪ್ರಕಾರ ತಪ್ಪಲ್ಲ. ಅವತ್ತು ಮಾಳು ಹೇಳಿದ್ ಹೆಂಗಿತ್ತು ಅಂದರೆ ನೀವು ಮಾಡಲೇಬಾರ್ದು ಅನ್ನೋ ರೀತಿಯಲ್ಲಿತ್ತು. ತಪ್ಪು ದಾರಿ ಹಿಡಿಯೋರು ಸುಮಾರು ಜನ ಇದ್ದಾರೆ, ಅದು ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು. ಸೊ ಅದು ಬೇರೆ ವಿಷಯ. ನಾನು ಹೇಳ್ತಿರುವಂಥದ್ದು ಮನೆ ಕೆಲಸ ಮಾಡೋ ಗಂಡಸು ಸೊ ಹೆಂಡತಿ ಗುಲಾಮ ಅನ್ನೋದು ನನ್ನ ಪ್ರಕಾರ ಅದು ತಪ್ಪು ಅಂತ ನನಗನ್ಸುತ್ತೆ. ಓಕೆ, ತುಂಬ ಜಾಸ್ತಿ ಹೇಳ್ಬಿಟ್ಟೆ ಅಂತ ಅನ್ಸುತ್ತೆ, ಅದ್ರ ಬಗ್ಗೆ ಸದ್ಯಕ್ಕೆ ಬೇಡ. ಅದಾದಮೇಲೆ ಹೀರೋ ಜೀರೋ ಆ್ಯಂಡ್ ಗ್ರೂಪ್ ಅಂತ ಬರುತ್ತೆ. ಸೊ ಅದರಲ್ಲಿ ಹೀರೋ ಬಂದು ಜಾಸ್ತಿ ಮೇ ಬಿ ಅಭಿಷೇಕ್ ಅವ್ರಿಗೆ ಬರುತ್ತೆ ಅಂತ ಅನ್ಸುತ್ತೆ. ಆ್ಯಂಡ್ ಜೀರೋ ಬಂದು ಅಮಿತ್ಗೆ. ಅಮಿತ್ ಅಗೇನ್ ಜೀರೋ ಏನಕ್ಕೆ ಅಂತಂದರೆ ಅಗೇನ್ ಇವ್ರ ಜೊತೆ ಸೇರ್ಕೊಂಡು ಹೆಂಗೆ ಆದ್ರು ಅಂತ ಅನ್ಸುತ್ತೆ. ಕರಿಬಸಪ್ಪ ಅವ್ರ ಜೊತೆ ಸೇರ್ಕೊಂಡು ಎಲ್ಲೂ ಸೇರೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಅವರು ಸೈಲೆಂಟು, ಆಮೇಲೆ ಇವರು ಸೈಲೆಂಟ್ ಆಗ್ಬಿಟ್ರು. ಅಟ್ಲೀಸ್ಟ್ ಈ ಕಡೆಗೆ ಸತೀಶ ಚಂದ್ರಪ್ರಭ ಇದಾರೆ ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ಮಾತುಕತೆ ಆದರೂ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅದಕ್ಕೋಸ್ಕರ ಅವ್ರದ್ದು ಅಷ್ಟೊಂದು ಹೈಲೈಟ್ ಆಗಲಿಲ್ಲ ಜೀರೋ ಅಂತ. ಸೊ ಬಟ್ ಅಮಿತ್ ಅವ್ರಿಗೆ ಸಿಕ್ಕಾಪಟ್ಟೆ ನಿರೀಕ್ಷೆ ಇತ್ತು ಅವ್ರ ಮೇಲೆ, ಬಟ್ ಅದು ಎಲ್ಲೋ ಹುಸಿ ಆಯ್ತು ಅನ್ನೋದಕ್ಕೋಸ್ಕರ ಜೀರೋ ಅಂತ ಬಂದ್ಬಿಡ್ತು. ಆ್ಯಂಡ್ ಅಭಿಷೇಕ್ ಅವ್ರಿಗೆ, ಸೊ ಅಭಿಷೇಕ್ ಅವ್ರಿಗೆ ಹೀರೋ ಅಂತ ಅದು ಯಾವ ಇದ್ರ ಮೇಲೆ ಕೊಟ್ಟರು ಗೊತ್ತಿಲ್ಲ, ಅವರು ವ್ಯಕ್ತಿತ್ವದ ಬಗ್ಗೆ ನಾನು ಕ್ವಶನ್ ಮಾಡ್ತಾ ಇಲ್ಲ. ಬಟ್ ಇಲ್ಲಿವರೆಗೂ ಒಂದು ವಾರದಲ್ಲಿ ಆಗಿರೋ ಪ್ರಕಾರ ನೋಡೋಕೆ ಹೋದ್ರೆ ಅವರು ಹೀರೋ ಅನ್ನೋದಕ್ಕೋಸ್ಕರ ಯಾವುದೇ ಒಂದು ನನಗಿದು ಅನ್ಸ್ಲಿಲ್ಲ. ಬಟ್ ವಾದ ಮಾಡಿದ್ದು ಚೆನ್ನಾಗಿತ್ತು ನನಗೆ. ಏನಂತಂದ್ರೆ ಮಾಡೋ ಜೊತೆಗೆ ಅದೇನು ಹೇಳಿದ್ರಲ್ಲ, ಸೊ ಅದು ಓಕೆ, ಸ್ಟ್ಯಾಂಡ್ ತೊಗೊಂಡ್ರು, ಅದಕ್ಕೂ ನಿಂತ್ಕೊಂಡ್ರು, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಅಂತದ್ದು ಏನಂತಂದ್ರೆ ಅಮಿತ್ ನಿಜವಾಗ್ಲೂ ಒಂದು ಬ್ಯಾಡ್ ಲಕ್ ಅಂತ ಹೇಳ್ಬೋದು, ಅಥವಾ ಒಂದು ಒಳ್ಳೆ ಆಪರ್ಚುನಿಟಿ ಮಿಸ್ ಆಯಿತು ಅಂತ ಹೇಳ್ಬೋದು. ಇನ್ನೊಂಚೂರು ಟ್ರೈ ಮಾಡ್ಬೋದಾಗಿತ್ತು ಅವರು, ಅಥವಾ ಬಿಗ್ ಬಾಸ್ ಅವ್ರ ಹತ್ರ ಒಂದು ಅಪೀಲ್ ಮಾಡ್ಬೋದಾಗಿತ್ತು, ನನಗೆ ತೊಂದರೆ ಆಗ್ತಾ ಇದೆ, ಏನೋ ಒಂದು ಮಾಡಬೇಕಿತ್ತು. ಅವ್ರಿಗೆ ಗೊತ್ತಿದೆ ಬಿಗ್ ಬಾಸ್ ಏನು ಹೆಂಗೆ ನಡೆಯುತ್ತೆ ಏನು ಕತೆ ಎಲ್ಲ ಅಂತ. ಸೊ ಟೈಮ್ ಇಲ್ಲ ಅಂತಂದಾಗ ಅಟ್ಲೀಸ್ಟ್ ಏನಾದರೂ ಒಂದು ಮಾಡಲೇಬೇಕಿತ್ತು ಇನ್ಸ್ಟೆಂಟ್ ಆಗಿ. ಮೇ ಬಿ ಟೈಮ್ ಇರ್ತು ಅಂತಲೇ ಹೇಳ್ಬೋದು. ಸೊ ಮೇ ಬಿ ಗೊತ್ತಿಲ್ಲ, ಹೊರಗಡೆಗೆ ಅವ್ರದ್ದು ಟ್ಯಾಲೆಂಟ್ನ ಅವ್ರು ಎಕ್ಸ್ಪ್ಲೋರ್ ಮಾಡ್ಕೊತಾರೆ ಅಂತ ಅನ್ಕೊತೀನಿ. ಸೊ ಸದ್ಯಕ್ಕೆ ಇದ್ದಂಥದ್ದು ವಿಷಯ ನನ್ನ ಹತ್ರ ಇಷ್ಟು. ಸೊ ಇಷ್ಟು ಮಾತಾಡಿದ್ದೀನಿ, ಅನ್ಸಿರೋದನ್ನ ಹೇಳಿದ್ರೆ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಆ ಒಂದು ಗುಲಾಮ ಅನ್ನೋ ಒಂದು ಪದ ಏನು ಇಶ್ಯೂ ಇದೆ, ಸೊ ಅದ್ರ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸಿ. ಆ್ಯಂಡ್ ನಿಮ್ಮ ಊರು ಯಾವುದು, ಅಥವಾ ನೀವು ಯಾವ ಭಾಗದವರು, ಅಥವಾ ನಿಮ್ದು ಯಾವ ಜಿಲ್ಲೆ, ಸೊ ನಿಮ್ಮ ಒಂದು ಸುತ್ತಮುತ್ತ ಹೇಗಿದೆ, ಸೊ ಆ ಥರ ಕೆಲಸ ಮಾಡೋದು ಏನಾದರೂ ಅಂತಾರ ಅಥವಾ ಅನ್ನಲ್ವಾ, ಅಥವಾ ಅವ್ರಿಗೆ ಮಾತ್ರ ಆ ಥರ ಅನ್ನಿಸ್ತಿದ್ಯಾ? ಸೊ ಒಟ್ಟಿನಲ್ಲಿ ನಿಮ್ಗೆ ಏನು ಅನ್ಸುತ್ತೆ, ಆ ಥರ ನೀವು ಇನ್ಸಿಡೆಂಟ್ ಏನಾದರೂ ಎಲ್ಲಾದರೂ ನೋಡಿದ್ದೀರಾ, ಕೇಳಿದ್ದೀರಾ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಓಕೆ, ಸೊ ಇದು ಚೇಂಜ್ ಆಗಬೇಕು, ಇಲ್ಲ ಅಂತಂದರೆ ಕಷ್ಟ ಇದೆ. ಸೊ ಹೆಲ್ಪ್ ಮಾಡೋದ್ರಲ್ಲಿ ಒಬ್ರಿಗೊಬ್ರು ಏನು ಅದರಲ್ಲಿ ಗುಲಾಮ ಗಿಲಾಮ ಅನ್ನೋದು ಏನಿಲ್ಲ ಅಂತ ನನಗನ್ಸುತ್ತೆ. ಬಟ್ ರೆಸ್ಪೆಕ್ಟ್ ಇರಬೇಕು ಒಬ್ರಿಗೊಬ್ರಿಗೆ. ಆ್ಯಂಡ್ ಸೊ ಅಷ್ಟಿದ್ರೆ ಸಾಕು ಅಂತ ನನಗನ್ಸುತ್ತೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.